Shasana_Academy YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಫೋರ್ತ್ ಸೆಮಿಸ್ಟರ್ ಇವತ್ತು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದವರು ಒಂದು ಪರೀಕ್ಷೆ ಮಾಡಿದ್ದಾರೆ, R C U Belagavi. Okay, Rani Chennamma ವಿಶ್ವವಿದ್ಯಾಲಯ ಬೆಳಗಾವಿ ಅಂಡರ್ನಲ್ಲಿ ಬರುವಂತಹ ಎಲ್ಲ ಪದವಿ ಮಹಾವಿದ್ಯಾಲಯಗಳಿಗೆ ವಿದ್ಯಾರ್ಥಿಗಳಿಗೆ ನಾಲ್ಕನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಾದಂಥ B A, B Com, B B A degree examination ಆಯಿತು. ಅದು ಭಾರತ ಮತ್ತು ಭಾರತೀಯ ಸಂವಿಧಾನ ಅಂತ, ಇಂಡಿಯಾ ಆ್ಯಂಡ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂತ A C C paper, compulsory paper ಅದು M C Q test series ಆಯಿತು. ಅದು ದಿನಾಂಕ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಯಿತು. ಓಕೆ, ಇವತ್ತಾಗಿದೆ. ಸೊ ಈ ಪ್ರಶ್ನೆಯ ಒಂದು ಕೀ ಆನ್ಸರ್ಸ್ಗಳನ್ನು, ಸರಿ ಉತ್ತರಗಳನ್ನು ನೋಡ್ತಾ ಹೋಗೋಣ. ಸೊ ಇಲ್ಲಿ ಬರುವಂಥ ಪ್ರಶ್ನೆ ನೋಡಿ, who introduce the concept of Rajadharma? ರಾಜಧರ್ಮ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು ಅಂತ ಕೇಳಿದರೆ ಇದಕ್ಕೆ ಸರಿಯಾಗಿರುವಂಥ ಉತ್ತರ ಮಹಾಭಾರತ ಅಂತ ಬರ್ತದೆ. ಇಲ್ಲಿ ರಾಜಧರ್ಮ ಎಂಬ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು ಅಂತ ಕೇಳಿದರೆ ಮನುನೂ ಆಗಿರ್ಬೋದು, ರಾಜನೂ ಆಗಿರ್ಬೋದು ಅಂತ. ಸೊ ಈ ಕಾನ್ಸೆಪ್ಟ್ ಆ್ಯಕ್ಚುಲಿ ನಮಗೆ ಮಹಾಭಾರತದಲ್ಲಿ ಕಂಡು ಬರ್ತದೆ. Okay, Mahabharata is a right answer for question number one. Then question number two, ಯಾವುದು ದಂಡ ಎಂಬ ಪದದ ಮೂಲ ಪದ ಇದಾಗಿದೆ ಅಂತ. ಇದನ್ನೇ ದಮ್ ಅನ್ನುವಂಥದ್ದು, ದಮ್ ಅನ್ನುವಂಥ ಪದ. ಓಕೆ, ಸರಿಯಾಗಿರುವಂಥ ಉತ್ತರ option number two. Next question number three, ಬ್ರಹ್ಮ ಸಮಾಜದ ಸ್ಥಾಪಕ ಯಾರು ಅಂದರೆ ಸ್ಥಾಪಿಸಿದವರು ಯಾರು ಅಂತಂದರೆ Rajaram Mohan Roy. It's a right answer. Rajaram Mohan Roy, it's a right answer to question number three. Next question number four, Swami ವಿವೇಕಾನಂದರು ಅಮೆರಿಕದ ಚಿಕಾಗೋದಲ್ಲಿ ಸುಪ್ರಸಿದ್ಧ ಭಾಷಣ ನೀಡಿದ ನೀಡಿರುವ ವರ್ಷ. ಸ್ವಾಮಿ ವಿವೇಕಾನಂದರು ಅಂತಂದರೆ ಚಿಕಾಗೋ ಸಮ್ಮೇಳನ ಮರೆಯೋದೇ ಮರೆಯಲಿಕ್ಕಾಗೋದೇ ಇಲ್ಲ. ಸೊ ಅದು ಏಯ್ಟೀನ್ ನೈಂಟಿ ತ್ರೀ ಬರ್ತದೆ, ಹದಿನೆಂಟುನೂರ ತೊಂಬತ್ಮೂರು. It's a right answer, option number D for question number four. Then who founded method of subaltern studies? Subaltern studies ವಿಧಾನವನ್ನು ಸ್ಥಾಪಿಸಿದವರು ಯಾರು ಅಂತ ಇದು ರಂಜಿತ್ ಗುಹಾ ಆಗ್ತದೆ. ರಂಜಿತ್ ಗುಹಾ. ಏನಿದು ಸಬಾಲ್ಟರ್ನ್ ಸ್ಟಡೀಸ್ ಅಂತಂದರೆ ಇತಿಹಾಸದ ಕೆಳಸ್ತರ ಅಧ್ಯಯನ ಅಂತೇಳಿ ಕರಿತಾನೆ. ಇತಿಹಾಸದಲ್ಲಿ ಕೆಳಸ್ತರದ ಅಧ್ಯಯನ. ಯಾರು ಕೆಳಸ್ತರರು ಅಂತಂದರೆ ರೈತರಾಗಿರ್ಬೋದು, ಶೋಷಿತ ವರ್ಗದವರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಅವರ ಇತಿಹಾಸವನ್ನು ತಿಳಿಸುವಂಥ ಕೆಲಸ ರಂಜಿತ್ ಗುಹಾದವರಿಂದ ಆಗ್ತದೆ, ರಂಜಿತ್ ಗುಹಾರವರಿಂದ ಆಗ್ತದೆ. ಆಲ್ಬರ್ಟ್ ಅದು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಮತ್ತು ಈ ಇನ್ನೊಂದು ಬರ್ತದೆ, ಆ ಯೂನಿವರ್ಸಿಟಿಯಲ್ಲಿ ಇರುವಂಥ ಇತಿಹಾಸಕಾರರು ಅದನ್ನು ಒಂದು ಕಾನ್ಸೆಪ್ಟನ್ನು ಪರಿಚಯಿಸ್ತಾರೆ, ಸಬಾಲ್ಟರ್ನ್ ಸ್ಟಡೀಸ್ ಅನ್ನುವಂಥ ಕಾನ್ಸೆಪ್ಟ್ ಅವರು ರಂಜಿತ್ ಗುಹಾರವರು. Okay, next question number six, Rani ಚೆನ್ನಮ್ಮಳ ಜನ್ಮಸ್ಥಳ ಯಾವುದು ಅಂತ ನಾವು ನೋಡಿದ ತಕ್ಷಣ ನಾವು ಬೆಳಗಾವಿ ಆಗಿಬಿಡ್ತೇನೆ, ಬಟ್ ಬೆಳಗಾವಿ ರಾಂಗ್, ಬೆಳಗಾವಿ ಅಲ್ಲ, ಕಾಕತಿ ಅನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. Kakati is a right answer. Rani ಚೆನ್ನಮ್ಮಳ ಜನ್ಮಸ್ಥಳ, the birth place of Rani Chennamma, birth place of, they ask birth place, that is Kakati. Kakati, Bailhongal, Kittur ಇವೆಲ್ಲವೂ ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ಬರೋದು. ಬೆಳಗಾವಿ ಜಿಲ್ಲೆ ಅವ್ರೇನಾದ್ರು ಕೇಳಿದರೆ ಜನ್ಮಸ್ಥಳದ ಜಿಲ್ಲೆ ಯಾವುದು ಅಂತ ಕೇಳಿದ್ರೆ ಬೆಳಗಾವಿ ಹಾಕ್ಬೋದಾಗಿತ್ತು, ಬಟ್ ಇದಕ್ಕೆ ಆನ್ಸರ್ ಯಾವುದಾಗ್ತದೆ, ಕಾಕತಿ ಅನ್ನುವಂಥದ್ದು. ಕ್ವಶನ್ ನಂಬರ್ ಸೆವೆನ್, ಸತ್ಯಾಗ್ರಹ ಆಶ್ರಮವನ್ನು ಸ್ಥಾಪಿಸಿದವರು ಯಾರು ಅಂತ ಕೇಳ್ತಾರೆ ಇಲ್ಲಿ. ಸತ್ಯಾಗ್ರಹ ಆಶ್ರಮವನ್ನು ಸ್ಥಾಪಿಸಿದವರು ಅಂತಂದರೆ ಗಾಂಧೀಜಿಯವರು.
ಓಕೆ, ಎಂ ಕೆ ಗಾಂಧಿ ಅಂತೇಳಿ ನಾವು ಕರಿತೇವೆ. ಯಾವಾಗ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಸ್ಥಾಪನೆ ಮಾಡ್ತಾರೆ. ಯಾವಾಗ ಭಾರತಕ್ಕೆ ಬರ್ತಾರೆ ಅವರು, ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ವಾಪಸ್ ಬರುವಂಥ ವರ್ಷ ಅದು ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಎಂ ಕೆ ಗಾಂಧಿಯವರು ಸ್ಥಾಪನೆ ಮಾಡ್ತಾರೆ ಸತ್ಯಾಗ್ರಹ ಆಶ್ರಮವನ್ನು. ಇನ್ನು ಮಹಾತ್ಮ ಗಾಂಧೀಜಿಯವರು ಜನ್ಮ ತಳೆದ ವರ್ಷ ಜನ್ಮ ತಳೆದ ವರ್ಷ ಯಾವುದು ಅಂತಂದರೆ ಅಕ್ಟೋಬರ್ ಎರಡು ಹತ್ತೊಂಬತ್ತು ನೂರ ಅರವತ್ತೊಂಬತ್ತು. This is for Quit India Movement. And ಇದು ಜನವರಿ ಇಪ್ಪತ್ತ್ ಮೂವತ್ತು ಹತ್ತೊಂಬತ್ತು ನಲವತ್ತೆಂಟು ಡೆತ್ ಇಯರ್, ಇದು ಡೆತ್ ಇಯರ್, ಇದು ಬರ್ತ್ ಇಯರ್. ಆ್ಯಂಡ್ ಆಗಸ್ಟ್ ಏಯ್ಟೀನ್ದು ಸಂಬಂಧ ಇಲ್ಲ, ಯಾಕಂದರೆ ಇಲ್ಲಿ ಗಾಂಧೀಜಿಯವರು ಜನ್ಮ ತಳೆದ ವರ್ಷ ಕೇಳಿದ್ರೆ ಅಂದರೆ nine eighteen sixty nine is the right answer. ಹ್ಞೂ then question number nine, Bharat ಬಿಟ್ಟು ತೊಲಗಿ ಚಳುವಳಿಯನ್ನು ಪ್ರಾರಂಭಿಸಿದವರು ಮಹಾತ್ಮ ಗಾಂಧೀಜಿಯವರು. Who started Quit India Movement in nineteen forty two is Mahatma Gandhiji. Okay, next question, question number ten, Swaraj ನನ್ನ ಜನ್ಮಸಿದ್ಧ ಹಕ್ಕು ಎಂದು ಪ್ರತಿಪಾದಿಸಿದರು. ಚಿಕ್ಕದಿಂದ ಬಾಲ್ಯದಿಂದಾನೇ ನಾವು ಇದನ್ನು ತಿಳ್ಕೊಂಡ್ಬರ್ತಾ ಇದ್ವಿ. ಜ ಸ್ವರಾಜ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಅಂತ ಹೇಳಿ ಯಾರು ಹೇಳ್ತಾರೆ ಅಂತಂದರೆ Lokmanya Balagangadhara Tilak. Lokmanya Tilak is the right answer for question number ten. Then question number eleven, ಕರ್ನಾಟಕದ ಗಾಂಧಿ ಎಂದು ಯಾರನ್ನು ಕರೆಯುತ್ತಾರೆ? ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪರವರನ್ನು ಕರೀತಾರೆ. ಹರ್ಡೇಕರ್ ಮಂಜಪ್ಪರವರನ್ನು ಕರ್ನಾಟಕದ ಗಾಂಧಿ ಅಂತೇಳಿ ಕರೀತಾರೆ. ಇನ್ನು ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಹೋರಾಡಿದ ಪ್ರಥಮ ಮಹಿಳೆ ಯಾರು ಅಂತೇಳಿ ಬಂದ ತಕ್ಷಣ ರಾಣಿ ಚೆನ್ನಮ್ಮ ಆಗ್ತಾರೆ. ಯಾಕಂತಂದರೆ ಹದ್ ಇವರು ಹದಿನೇಳುನೂರ ಎಪ್ಪತ್ತೆಂಟರಿಂದ ಹದಿನೆಂಟುನೂರ ಇಪ್ಪತ್ತೊಂಬತ್ತರವರೆಗೆ ಬದುಕಿದಂಥವ್ರು, ಜೀವಿಸಿದಂಥವ್ರು. ಒನಕೆ ಓಬವ್ವ ಹದಿನೆಂಟನೇ ಶತಮಾನಕ್ಕೆ ಬರ್ತಾರೆ ಅವರು ಚಿತ್ರದುರ್ಗದಲ್ಲಿ. ಇನ್ನು ಲಕ್ಷ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹದಿನೆಂಟುನೂರ ಇಪ್ಪತ್ತೆಂಟರಿಂದ ಹದಿನೆಂಟುನೂರ ಐವತ್ತೆಂಟರವರೆಗೆ ಆಳ್ವಿಕೆ ಮಾಡಿದಂಥವ್ರು. ಇನ್ನು ರಾ ಅಬ್ಬಕ್ಕ ರಾಣಿ ಇವರು ಹದಿನೈದು ನೂರ ಇಪ್ಪತ್ತ ಐದರಿಂದ ಹದಿನೈದು ನೂರ ಎಪ್ಪತ್ತರವರೆಗೆ. ಫಸ್ಟ್ ಯಾರು ಬರ್ತಾರೆ? ಇವರೇ ಬರ್ತಾರೆ ಆ್ಯಕ್ಚುಲಿ. ಗೊಟ್ ಬಟ್ ಬ್ರಿಟಿಷರ ಆಳ್ವಿಕೆ ವಿರುದ್ಧ ಹೋರಾಡಿದ ಪ್ರಥಮ ಮಹಿಳೆ ಕೇಳಿದಾರೆ ಅಂತಂದರೆ ಇವರು Kittur Rani Chennamma. It's a right answer. Seventeen ಇವಾಗ ಏಯ್ಟೀನ್ ನೈ ಟ್ವೆಂಟಿ ಫೋರ್ ಬ್ರಿಟಿಷರ ವಿರುದ್ಧ ದಂಗೆ ಹೇಳ್ತಾಳೆ ಅವರು ರಾಣಿ ಚೆನ್ನಮ್ಮ. ಬಟ್ ಇಲ್ಲಿ ಅರ್ಲಿ ನೀವು ಕೇಳ್ಬೋದು ಕ್ವಶನ್, ಇಲ್ಲಿ ಅರ್ಲಿ ಬಂದಿದ್ದಾರಲ್ರಿ ಮತ್ತು ಫಸ್ಟ್ ಇವರೇ ಬರ್ಬೋದಲ್ಲ ಅಂತೇಳಿ. ಬಟ್ ಇವರು ರಾಣಿ ಅಬ್ಬಕ್ಕ ಪೋರ್ಚುಗೀಸರ ವಿರುದ್ಧ ಹೋರಾಡಿದಂಥ ಮೊದಲ ಮಹಿಳೆ ಅವರು. ಪೋರ್ಚುಗೀಸರ ವಿರುದ್ಧ ಅವರು ಏನಿದ್ರು ಪೋರ್ಚುಗೀಸರು. ಬಟ್ ಇಲ್ಲಿ ಕೇಳಿದ ಕ್ವಶನ್ ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಹೋರಾಡಿದ ಪ್ರಥಮ ಮಹಿಳೆ Rani Chennamma, Kittur Rani Chennamma is the right answer. Then Rani Abbakka ಇವರು ಪೋರ್ಚುಗೀಸರ ವಿರುದ್ಧ ಹೋರಾಡಿದಂಥ ಮೊದಲ ಮಹಿಳೆ. ಗೊತ್ತಾಯ್ತಾ? ಕ್ವಶನನ್ನು ಕರೆಕ್ಟಾಗಿ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಆನ್ಸರ್ ಮಾಡಬೇಕಾಗ್ತದೆ. ಎಮ್ ಸಿ ಕ್ಯೂನಲ್ಲಿ ತುಂಬ ಕೇರ್ಫುಲ್ಲಾಗಿ ನಾವು ಇದನ್ನು ಹ್ಯಾಂಡಲ್ ಮಾಡಬೇಕಾಗ್ತದೆ. ಬ್ರಿಟಿಷ್ ಸೈನ್ಯ ಕಿತ್ತೂರಿನ ಮೇಲೆ ದಾಳಿ ಮಾಡಿದಂಥ ಮಾಡಿದಾಗ ಕೊಲ್ಲಲ್ಪಟ್ಟ ಬ್ರಿಟಿಷ್ ಬ್ರಿಟಿಷ್ ಅಧಿಕಾರಿ Thackeray. Thackeray it's a right answer. Question number fourteen, ಬ್ರಿಟಿಷರ ವಿರುದ್ಧ ದಂಗೆ ಎದ್ದ ಹಲಗು ಬೇಡರಿಗೆ, ಅಂದರೆ ಹಲಗಲಿ ಬೇಡರು ಇವರು. ಓಕೆ, ಶಸ್ತ್ರಾಸ್ತ್ರ ನಿಯಂತ್ರಣ ಕಾಯ್ದೆ ವಿರುದ್ಧ ಅವರು ಹಲಗಲಿ ಬೇಡರು ದಂಗೆಯನ್ನು ಹೇಳ್ತಾರೆ. ಇದಕ್ಕೆ ಸಹಾಯ ಮಾಡಿದಂಥವ್ರು ಇವರು ನಿವೃತ್ತ ಸೈನಿಕ ನಿಂಬಾಳ್ಕರ್ ಅಂತೇಳಿ. ಕ್ವಶನ್ ನಂಬರ್ ಫಿಫ್ಟೀನ್, ಇವರನ್ನು ಪ್ರಸಿದ್ಧ ಭೂದಾನ ಚಳುವಳಿಗಾರರೆಂದು. ಭೂದಾನ ಚಳುವಳಿ ಬಂತಂದರೆ ವಿನೋಬಾ ಭಾವೇನೆ. ಇದಕ್ಕೆ right answer Vinoba Bhave, it's a right answer for question number fifteen. Question number sixteen, ಮಿನ್ ಮಿಲ್ ಮಾರ್ಲೆ ಮಿಂಟೋ ಸುಧಾರಣೆಗಳು ಜಾರಿಗೊಂಡಾಗ ಭಾರತದ ವೈಸ್ರಾಯ್ ಯಾರಾಗಿದ್ದರು ಅಂತಂದರೆ ಲಾರ್ಡ್ ಮಿಂಟೋರವರೇ ವೈಸ್ರಾಯ್ ಆಗಿರ್ತಾರೆ ಭಾರತದ್ದು. ಲಾರ್ಡ್ ಮಿಂಟೋ ವೈಸ್ರಾಯ್ ಆಗಿರ್ತಾರೆ ಭಾರತದಲ್ಲಿ.
ಇವರು ಮಾರ್ಲೆ ಏನಾಗಿರ್ತಾರೆ, ಸ್ಟೇಟ್ ಸೆಕ್ರೆಟರಿಯೇಟ್ ಆಗಿರ್ತಾರೆ, ಇಂಡಿಯಾದ ಸೆಕ್ರೆಟರಿಯೇಟ್ ಆಗಿರ್ತಾರೆ, ಇವರು ವೈಸ್ರಾಯ್ ಆಗಿರ್ತಾರೆ. ಸೊ ಇವರಿಬ್ಬರ ಹೆಸರನ್ನ ಸೇರಿಸಿನೇ ಮಾರ್ಲೆ ಮಿಂಟೋ ಆ್ಯಕ್ಟ್ ಅಂತ ಕರೀತಾರೆ. ನೈನ್ಟೀನ್ ನಾಟ್ ನೈನ್ನಲ್ಲಿ ಬರ್ತದೆ ಅದು, ಹತ್ತೊಂಬತ್ತು ನೂರ ಸಾರಿ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಬರ್ತದೆ ಮಾರ್ಲೆ ಮಿಂಟೋ ಆ್ಯಕ್ಟ್. ಇನ್ನು ಮಾರ್ಲೆ ಮಿಂಟೋ ಸುಧಾರಣೆ ಜಾರ್ ಕಾಯ್ದೆ ಜಾರಿಗೆ ಬಂದ ವರ್ಷ ನಮಗೆ ಹೇಳಿದಲ್ಲ nineteen nine nineteen nought nine. Then Morley Minto ಸುಧಾರಣೆ ಪ್ರಮುಖ ಸುಧಾರಣೆ ಪ್ರಮುಖ ಸುಧಾರಣೆ ಇದು ಮತೀಯ ಪ್ರಾತಿನಿಧ್ಯ ಕೊಡ್ತದೆ. ಓಕೆ, ಮುಸ್ಲಿಮರಿಗೆ ಪ್ರತ್ಯೇಕ ಮತದಾನವನ್ನು ವ್ಯವಸ್ಥೆ ಮತದಾನದ ವ್ಯವಸ್ಥೆಯನ್ನು ಪ ಕಲ್ಪಿಸಿಕೊಡುವಂಥ ಕಾಯ್ದೆ ಅದು. ಮಾರ್ಲೆ ಮಿಂಟೋ ಸುಧಾರಣೆ ಪ್ರಮುಖ ಸುಧಾರಣೆ ಇದಾಗಿತ್ತು ಅಂತಂದರೆ ಮತೀಯ ಪ್ರಾತಿನಿಧ್ಯ ಕೊಟ್ಟಿರುವಂಥದ್ದು. ಇನ್ನು what to do what do you mean by dyarchy? Dyarchy means double government, dual government ಅಂತ ಕರೀತಾರೆ, ದ್ವಿ ಸರ್ಕಾರ ಪದ್ಧತಿ, ದ್ವಿಪ್ರಭುತ್ವ ಅಂತಂದರೆ. ಹ್ಞೂ ಇನ್ನು ಕ್ವಶನ್ ನಂಬರ್ ಟ್ವೆಂಟಿ, ಬ್ರಿಟಿಷರು ಯಾವ ಕಾಯ್ದೆಯನ್ನು ಕೋಮು ಮತದಾನದ ವ್ಯವಸ್ಥೆಯನ್ನು ಪರಿಚಯಿಸಲಾಯಿತು ಅಂತಂದ್ರೆ ಇದು ನೈನ್ಟೀನ್ ನಾಟ್ ನೈನೇ, ಹತ್ತೊಂಬತ್ತು ನೂರ ಒಂಬತ್ತರ ಕೋಮು ಮತದಾನ ವ್ಯವಸ್ಥೆಯನ್ನು ಪರಿಚಯಿಸ್ತಾರೆ. ಅದೇ ಮುಸ್ಲಿಮರಿಗೆ ಮತ್ತು ಹಿಂದೂಗಳು ಬೇರೆ ಬೇರೆ ಮತದ ಮತಗಟ್ಟೆ ವ್ಯವಸ್ಥೆಯನ್ನು ಅವರು ಕಲ್ಪಿಸಿಕೊಡುವಂಥ ಮತದಾನ ಮತದಾನ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ತಾರೆ. ಇನ್ನು ಯಾವ ಕಾಯ್ದೆಯ ಅಡಿಯಲ್ಲಿ ಬರ್ಮಾವನ್ನು ಭಾರತದಿಂದ ಬೇರ್ಪಡಿಸಲಾಯಿತು ಅಂತಂದರೆ nineteen thirty five act of Burma, Burma act ಅಥವಾ government of Burma act nineteen thirty five. Okay, question number nine twenty two, Bharat ಸಂವಿಧಾನ ಯಾವ ಕಾಯ್ದೆ ನಕಲು ಪ್ರತಿಯಾಗಿದೆ ಅಂತಂದರೆ ಇದು ನೈನ್ಟೀನ್ ತರ್ಟಿ ಫೈವ್ ನಕಲು ಪ್ರತಿ ಅಂದರೆ ಆಲ್ಮೋಸ್ಟ್ ಆಲ್ ಭಾರತ ಸಂವಿಧಾನದಲ್ಲಿ ಈ ಕಾಯ್ದೆಯಲ್ಲಿರುವಂಥ ಅಂಶಗಳೇ ಭಾರತ ಸಂವಿಧಾನದಲ್ಲಿ ಸೇರಿಸಿದ್ದಾರೆ ನಮ್ಮ ಸಂವಿಧಾನ ರಚನಾಕಾರರು. ಓಕೆ, ಸೊ ಹಾಗಾಗಿ ಇದನ್ನು ನೈನ್ಟೀನ್ ತರ್ಟಿ ಫೈವ್ ಆ್ಯಕ್ಟ್ ಅದಕ್ಕೆ ಸರಿಯಾಗಿರುವಂಥ ಉತ್ತರ. ಇನ್ನು ಬ್ರಿಟಿಷ್ ಪಾರ್ಲಿಮೆಂಟಿನಲ್ಲಿ ಸ್ವಾತಂತ್ರ್ಯ ಭಾರತೀಯ ಸ್ವಾತಂತ್ರ್ಯ ಮಸೂದೆಯನ್ನು ಯಾವಾಗ ಅಂಗೀಕರಿಸಲಾಯಿತು ಅಂತಂದರೆ fifteenth July nineteen forty seven. It's a right answer for question number twenty three. Then question number twenty four, Bharat Pakistan ನಡುವಿನ ಗಡಿ ರೇಖೆಯನ್ನು ಗುರುತಿಸಿದವರು ಸರ್ ಸಿರಿಲ್ ರ್ಯಾಡ್ಕ್ಲಿಫ್. ಹಾಗಾಗಿ ಅದಕ್ಕೆ ಗಡಿ ರೇಖೆ ಅದನ್ನೇ ಗುರುತಿಸ್ತಾರೆ, ರ್ಯಾಡ್ಕ್ಲಿಫ್ ಗಡಿ ರೇಖೆ ಅಂತೇಳಿ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಇರುವಂಥ ಗಡಿ ರೇಖೆಯನ್ನು ರ್ಯಾಡ್ಕ್ಲಿಫ್ ಗಡಿ ರೇಖೆ ಅಂತ ಕರೀತಾರೆ. ಅವರು ಗುರುತಿಸಿದಂಥವ್ರು ಯಾರು ಅಂತಂದ್ರೆ ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ರವರು. Okay, question number twenty five, ಸಂವಿಧಾನ ಎಂಬ ಪದವನ್ನು ಯಾವ ಭಾಷೆಯಿಂದ ತೆಗೆದುಕೊಳ್ಳಲಾಗಿದೆ ಅಂದರೆ ಫ್ರೆಂಚ್ ಭಾಷೆಯಿಂದ ತೆಗೆದುಕೊಳ್ಳಲಾಗಿದೆ. Correct answer that is French. And then ಸಂವಿಧಾನ ರಚನಾ ಸಮಿತಿಯ ಪ್ರಥಮ ಸಭೆ ಜರುಗಿದ ವರ್ಷ ninth December nineteen forty six, ninth December nineteen forty six first ಮೀಟಿಂಗನ್ನು held ಮಾಡುವಂಥದ್ದು. ಫಸ್ಟ್ ಮೀಟಿಂಗ್ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯ ಫಸ್ಟ್ ಮೀಟಿಂಗ್ ಆಗಿದ್ದು ninth December nineteen forty six. Then ಸಂವಿಧಾನ ರಚನಾ ಸಮಿತಿಯ ಒಳಗೊಂಡಂಥ ಸದಸ್ಯರ ಸಂಖ್ಯೆ ಮುನ್ನೂರ ಎಂಬತ್ತೊಂಬತ್ತು, three ನ three eighty nine. Question number twenty eight, ಸಂವಿಧಾನ ರಚನಾ ಸಮಿತಿಯ ವಿಚಾರವನ್ನು ಮೊದಲು ಪ್ರತಿಪಾದಿಸಿದವರು ಅಂತಂದರೆ ಎಂ ಎನ್ ರಾಯ್ರವರು. ಓಕೆ, ಎಂ ಎನ್ ರಾಯ್ರವರು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಪ್ರತಿ ಪ್ರತಿಪಾದನೆ ಮಾಡ್ತಾರೆ, ಫಸ್ಟ್ ಪ್ರತಿಪಾದಿಸ್ತಾರೆ ಅವರು. ಆಮೇಲೆ ಸಂವಿಧಾನದ ಭಾರತ ಸಂವಿಧಾನಾತ್ಮಕ ಇತಿಹಾಸದ ಐತಿಹಾಸಿಕ ದಿವಸ ಯಾವುದಂತಂದರೆ ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತು. ಇದು ಭಾರತ ಸಂವಿಧಾನದ ಐತಿಹಾಸಿಕ ದಿನ ಅಂತೇಳಿ ಕರೀತಾರೆ ಇಪ್ಪತ್ತಾರು ಜನವರಿಯನ್ನು. ಹ್ಞೂ ಕಟ್ ಭಾರತ ಸಂವಿಧಾನ it's a partial Partially rigid and partially flexible. ಪಾ ಭಾಗಶಃ ಕಠಿಣ ಮತ್ತು ಭಾಗಶಃ ಸರಳ. ಕೆಲವೊಮ್ಮೆ ಸಂವಿಧಾನದ ತಿದ್ದುಪಡಿ ಕಠಿಣವಾಗವಾದಂಥ ವಿಷಯವನ್ನು ಒಳಗೊಂಡ್ರೆ, ಇನ್ನು ಸ ಸಮಯದಲ್ಲಿ ಕೆಲವೊಂದು ಸಮಯದಲ್ಲಿ ತಿದ್ದುಪಡಿ ಸರಳವಾಗಿ ಮಾಡುವಂಥದ್ದು. ಸೊ ಹಾಗಾಗಿ ಅದನ್ನು ಭಾಗಶಃ ಕಠಿಣ ಮತ್ತು ಭಾಗಶಃ ಸರಳ ಅಂತೇಳಿ ಹೇಳುವಂಥದ್ದು. ಯಾವ ವರ್ಷದಂದು ಸಂವಿಧಾನಕ್ಕೆ ಮೊದಲನೇ ತಿದ್ದುಪಡಿ ನಡೀತದೆ ಅಂತಂದರೆ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ. First amendment to the Constitution of India was made in the year nineteen fifty one. Next question number thirty two, Bharat ಸಂವಿಧಾನವನ್ನು ಈ ರೀತಿ ಕರೆಯಲಾಗಿದೆ. ಇದನ್ನು actually Indian Constitution is called as a living document ಅಂತ ಕರೀತಾರೆ, ಜೀವಂತ ದಾಖಲೆ ಅಂತ ಕೂಡ ಕರೀತಾರೆ ಅದನ್ನು. ಇಲ್ಲಿ ವಕೀಲರ ಸ್ವರ್ಗ ಅಂತ ಕೂಡ ಇದನ್ನು ಕರೀತಾರೆ, ವಸ್ಕಿ ವಕೀಲರ ಸ್ವರ್ಗ ಅಂತೇಳಿ ಭಾರತ ಸಂವಿಧಾನವನ್ನು. ಇನ್ನು ಸಂವಿಧಾನದ ಹನ್ನ ಒಂದನೇ ವಿಧಿ ಭಾರತವು ರಾಜ್ಯಗಳ ಒಕ್ಕೂಟ ಎನ್ನುವಂಥ ವಿಷಯವನ್ನು ಪ್ರಸ್ತಾಪಿಸ್ತದೆ, ತಿಳಿಸ್ತದೆ. ಭಾರತವು ರಾಜ್ಯಗಳ ಒಕ್ಕೂಟವಾಗಿದೆ ಅಂತೇಳಿ ಒಂದನೇ ವಿಧಿ ನಮಗೆ ತಿಳಿಸ್ಕೊಡುವಂಥದ್ದು. ಕ್ವಶನ್ ನಂಬರ್ ತರ್ಟಿ ಫೋರ್, ಭಾರತೀಯರಿಗೆ ಎಷ್ಟು ಬಗೆಯ ಬಗೆಯ ಪರ ಪೌರತ್ವ ನೀಡಲಾಗಿದೆ ಅಂದರೆ ಏಕ ಪೌರತ್ವ ಮಾತ್ರ ಇದೆ. ಅಂದರೆ ಭಾರತದ ಯಾವುದೇ ರಾಜ್ಯದಲ್ಲಿ ಹೋದರೆ ಒಂದೇ ಪೌರತ್ವ ನಮಗೆ. ಬಟ್ ಅಮೆರಿಕಾದಲ್ಲಿ ಹಾಗಲ್ಲ. ಅಮೆರಿಕದಲ್ಲಿರುವಂಥ ಐವತ್ತು ಸ್ಟೇಟ್ಗಳಿಗೆ ಒಂದೊಂದು ಪೌರತ್ವ ಇದೆ ಅಲ್ಲಿ, ಮತ್ತು ಒಂದು ದೇಶದ ಪೌರತ್ವ, ಅಮೆರಿಕ ದೇಶದ ಒಂದು ಪೌರತ್ವ, ಮತ್ತು ಅಲ್ಲಿ ವಾಷಿಂಗ್ಟನ್ಗೆ ಹೋದರೆ ಒಂದು ಪೌರತ್ವ ಬೇಕು, ಬೇರೆ ಬೇರೆ ರಾಜ್ಯಗಳಿಗೆ ಹೋದರೆ ಆಯಾ ರಾಜ್ಯದ ಪೌರತ್ವಗಳು ಬೇಕು. ಅಂದರೆ ದ್ವಿಪೌರತ್ವ ಅಲ್ಲಿ ಇದೆ ಅಮೆರಿಕದಲ್ಲಿ. ಬಟ್ ಭಾರತದಲ್ಲಿ ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು ಏಕ ಪೌರತ್ವ ಮಾತ್ರ. How many types of citizenship granted in of in citizens of India? That is a single citizenship. Then question number thirty five, ವಿಶ್ವದಲ್ಲಿ ಅತಿ ದೊಡ್ಡ ಸಂವಿಧಾನ ಭಾರತ ಸಂವಿಧಾನ, ಆಬ್ವಿಯಸ್ಲಿ. Then question ಸವಿ ಭಾರತದ ಸಂವಿಧಾನ ಶಿಲ್ಪಿ, ಇದನ್ನಂತೂ ಕ್ವಶನ್ ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ಕ್ವಶನ್ಗೆ answer doctor B R Ambedkar ಅವರು ಕಣ್ಮುಚ್ಚಿ ಆನ್ಸರ್ ಮಾಡ್ತಾರೆ. ಸಂವಿಧಾನ ಶಿಲ್ಪಿ ಅಂತಲೇ ಕರೀತಾರೆ ಅವರಿಗೆ. ಭಾರತದ ಸಂಸತ್ತು ಇವುಗಳನ್ನು ಒಳಗೊಂಡಿದೆ, ಕೇವಲ ಲೋಕಸಭೆ, ಕೇವಲ ರಾಜ್ಯಸಭೆ, ಕೇವಲ ರಾಷ್ಟ್ರಪತಿ ಎಲ್ಲ ಇದನ್ನು ಕೂಡ. ರೈಟ್ ಆನ್ಸರ್ ಮೇಲಿನ ಎಲ್ಲವೂ, all of the above. Indian Parliament consist Lok Sabha, Rajya Sabha and also President. Option number D is the right answer for question number thirty seven. Then question number thirty eight, ಭಾರತದ ಸಂವಿಧಾನದ ರಕ್ಷಕರು ಯಾರು ಅಂತ. ಭಾರತದ ಸಂವಿಧಾನದ ರಕ್ಷಕರು ಸುಪ್ರೀಂ ಕೋರ್ಟನ್ನು ಕರೀತಾರೆ. ಏನೇ ನಿಮಗೆ ಅನ್ಯಾಯ ಆದರೆ ಲಾಸ್ಟಿಗೆ ಅದು ವಿಮರ್ಶೆ ಮಾಡುವುದೇ ಸುಪ್ರೀಂ ಕೋರ್ಟ್, ಫೈನಲ್ ಜಡ್ಜ್ಮೆಂಟ್. ಮೂಲಭೂತ ಹಕ್ಕುಗಳು ಯಾವ ಭಾಗದಲ್ಲಿ ಇದಾವೆ ಅಂತ ಮೂರನೇ ಭಾಗದಲ್ಲಿ ಇರುವಂಥದ್ದು. ಮೂಲಭೂತ ಹಕ್ಕುಗಳನ್ನು the fundamental rights is are in part number three, part number third, ಮೂರನೇ ಭಾಗದಲ್ಲಿ ಅದನ್ನು ಸೇರಿಸಿರುವಂಥದ್ದು. Okay, then question number forty. ಫೋರ್ಟಿನಲ್ಲಿ ಏನಿದೆ? ಮೂಲಭೂತ ಕರ್ತವ್ಯಗಳು. ಕೇಳಿದ ತಕ್ಷಣ ಏನು ಮಾಡ್ತೀವಿ? ಸೆವೆನ್ ಹಾಕ್ತೀರಿ, ಬಟ್ ಇದು wrong. This option wrong, this option wrong, this wrong. Right answer is eleven. How many duties, fundamental duties are eleven. ಹನ್ನೊಂದು ಮೂಲಭೂತ ಕರ್ತವ್ಯಗಳು ನಮಗೆ ಭಾರತ ಸಂವಿಧಾನ ಒದಗಿಸಿಕೊಟ್ಟಿರುವಂಥದ್ದು. ಮೂಲಭೂತ ಹಕ್ಕುಗಳು ಏನಿದು? ಮೂಲಭೂತ ಹಕ್ಕುಗಳು ನ್ಯಾಯ ಸುರಕ್ಷಿತ ಹಕ್ಕುಗಳಾಗಿರ್ತವೆ. Which which Lok Sabha is right now? ನಾವು ಸೆವೆಂಟೀನ್ತ್ ಲೋಕಸಭಾ, ಹದಿನೇಳನೇ ಲೋಕಸಭಾ ಈಗ ಜಾರಿಯಲ್ಲಿರುವಂಥ, ಈಗ ಸದ್ಯ ನಡೀತಾ ಇರುವಂಥದ್ದು ಹದಿನೇಳನೇ ಲೋಕಸಭಾ ಇದೆ ಇರುವಂಥದ್ದು. Then question number forty three, that is five forty three, option right, five forty three. Okay, five forty three. ಯಾಕಂದರೆ five forty five total ಇದಿದೆ. Elected members five forty three, then plus two Anglo Indians, so five forty five. Okay, these peoples directly elected elected members to Lok Sabha. Okay, ಲೋಕಸಭೆಗೆ ಚುನಾಯಿತ ಸದಸ್ಯರ ಸಂಖ್ಯೆ ಐದುನೂರ ನಲವತ್ತ್ಮೂರು, ಅದರಲ್ಲಿ ಇಬ್ಬರು ಜನ ಸೇರಿಸಿ ಆಂಗ್ಲೋ ಇಂಡಿಯನ್ ಸೇರಿಸಿ ನಾಲ್ಕು ಐದುನೂರ ನಲವತ್ತೈದು ಆಗ್ತದೆ ಟೋಟಲ್. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ಯಾರು ನೇಮಕ ಮಾಡ್ತಾರೆ? ರಾಷ್ಟ್ರಪತಿ. President of India will appoint judges of Supreme Court. Then question number forty five, ಲೋಕಸಭೆಯನ್ನು ವಿಸರ್ಜಿಸಲು ಯಾರು ಶಿಫಾರಸು ಮಾಡ್ತಾರೆ ಅಂತಂದರೆ ಪ್ರಧಾನಮಂತ್ರಿಯವರು ಶಿಫಾರಸು ಮಾಡ್ತಾರೆ. ಆಮೇಲೆ ರಾಜ್ಯಸಭೆಗೆ ಪದನಿಮಿತ್ತ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತಂದರೆ ಉಪರಾಷ್ಟ್ರಪತಿ, ಪದನಿಮಿತ್ತ ex officio chairman of Rajya Sabha, that is Vice President of India. Then question number forty seven, dash ಭಾರತವು ಭಾರತದ ಅತ್ಯಂತ ಶ್ರೇಷ್ಠ ನ್ಯಾಯಾಲಯ ಅಂತಂದರೆ ಸರ್ವೋಚ್ಚ ನ್ಯಾಯಾಲಯ ಅತ್ಯಂತ ಶ್ರೇಷ್ಠ ನ್ಯಾಯಾಲಯ ಅಂತ ನಾವು ಹೇಳುವಂಥದ್ದು. ಇನ್ನು ಕ್ವಶನ್ ನಂಬರ್ ಫಾರ್ಟಿ ಏಯ್ಟ್, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಅರವತ್ತೈದು ವರ್ಷ ಆಗುವವರೆಗೂ, ಸಿಕ್ಸ್ಟಿ ಫೈವ್, ಎಷ್ಟು ಸಿಕ್ಸ್ಟಿ ಫೈವ್ ಏಜ್ ಆಗುವ ತನಕ ಅವರು ಹುದ್ದೆಯಲ್ಲಿ ಇರ್ತಾರೆ, ಅರವತ್ತೈದು ವರ್ಷ ಆಗೋ ತನಕ. ಇನ್ನು ಸುಗ್ರೀವಾಜ್ಞೆಯನ್ನು ಹೊರಡಿಸುವಂಥ ಅಧಿಕಾರ ಯಾರಿಗಿದೆ ಅಂತಂದರೆ ರಾಷ್ಟ್ರಪತಿಗೆ ಇರುವಂಥದ್ದು. Issue on ordinance. Bharat ಸಂವಿಧಾನ ಯಾವ ವಿಧಿಯ ಪ್ರಕಾರ ಜಂಟಿ ಅಧಿವೇಶನವನ್ನು ಕರೀತಾರೆ? ಜಂಟಿ ಅಧಿವೇಶನ ಕಾಲ್ಡ್ ಮಾಡುವಂಥದ್ದು ಒನ್ not eight. ನಿಮ್ಗೆ ನೆನ್ಪಿಟ್ಕೊಳ್ಳಿಕ್ಕೆ ಈಸಿ ಆಗ್ತದೆ ನೋಡಿ, one nought eight called, call to one nought eight. ಹ್ಞೂ ಯಾರಿಗೆ ಪೇಷಂಟ್ಗೆ ಕರೀಲಿಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಕ್ಕೆ ನಾವು ಕಾಲ್ ಮಾಡ್ತೇವಲ್ಲ, ಯಾರಿಗೆ ಒನ್ not eight ಕಾಲ್ ಮಾಡ್ತೇವಲ್ಲ, ಸೊ ನೀವು ನೆನ್ಪಿಟ್ಕೋಬೋದು ಒನ್ not eight ಅಂತ. ಯಾವುದು ವಿಧಿಯ ಪ್ರಕಾರ ಜಂಟಿ ಅಧಿವೇಶನ, ನೂರ ಎಂಟನೇ ವಿಧಿಯ ಪ್ರಕಾರ ಜಂಟಿ ಅಧಿವೇಶನ ಕರೀತಾರೆ. ಸಂವಿಧಾನದ ಯಾವ ವಿಧಿಯ ಮೂಲಕ ಸಂವಿಧಾನಕ್ಕೆ ತಿದ್ದುಪಡಿಗಳನ್ನು ತರಬಹುದು ಅಂತಂದರೆ ಇದು thirty three hundred sixty eight, article number three sixty eight by three hundred sixty eight article amendment is made to the constitution. ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಪ್ರತಿಭಾ ದೇವಿ ಸಿಂಗ್ ಪಾಟೀಲ್, ಇಂದಿರಾ ಗಾಂಧಿ ಫಸ್ಟ್ ಪ್ರೆಸಿಡೆಂಟ್, ಇದು ಫಸ್ಟ್ ಪ್ರೈಮ್ ಮಿನಿಸ್ಟರ್ ಆಗಿರ್ತಾರೆ, ಪಿ ಎಂ. ಓಕೆ, ಪ್ರತಿಭಾ ದೇವಿ ಸಿಂಗ್ ಪಾಟೀಲ್ ಮೊದಲ ರಾಷ್ಟ್ರಪತಿ ಅವರು. ಇನ್ನು ನೀತಿ ಆಯೋಗನ ವಿಸ್ತರಿಸಿ ಬರೆಯಿರಿ ಅಂತಂದರೆ option number B is the right answer, that is ಭಾರತವನ್ನು ಪರಿವರ್ ಪರಿವರ್ತಿಸುವ ರಾಷ್ಟ್ರೀಯ ಸಂಸ್ಥೆ, National Institution for Transforming India, that is right answer. Then question number fifty four, ಕೇಂದ್ರ ಸಚಿವ ಸಂಪುಟವು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಯಾವಾಗಿನಿಂದ ಅನುಮೋದಿಸಿದೆ ಅಂತಂದರೆ ನಿಮ್ಮ ಎನ್ ಇ ಪಿ ಏನಿದೆ ನೋಡ್ರಿ, twenty nine July two thousand twenty, ಅದಕ್ಕೆ N E P twenty twenty ಅಂತ ಕರಿತೀವಿ ನಾವು. N E P twenty twenty means this, ಇದು ಅವಾಗ ಅದು ಅಪ್ರೂವಲ್ ತೊಗೊಳ್ತಾರೆ. ಅವಾಗ ಸಪೋಸ್ ಸಚಿವ ಸಂಪುಟ ಸಭೆಯಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಇಪ್ಪತ್ತೊಂಬತ್ತು ಜುಲೈ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಅದನ್ನು ಅದ್ ಅಧಿಕೃತವಾಗಿ ಶಿಕ್ಷಣ ನೀತಿಗೆ ಅನುಮೋದನೆಯನ್ನು ಕೊಡ್ತಾರೆ. ಇನ್ನು ಭಾರತದ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಒಟ್ಟು ನ್ಯಾಯಾಧೀಶರು ಅಂತಂದರೆ ಟೋಟಲ್ ಜಡ್ಜಸ್ ತರ್ಟಿ ಫೋರ್. ಇಲ್ಲಿದೆ ನೋಡಿ ಆಪ್ಷನ್ ನಂಬರ್ ಒನ್ ಏನದು, one C J I, Chief Justice of India and thirty three remaining thirty three judges.
So thirty four total thirty four ಇರ್ತದೆ. ಓಕೆ, ಹಿಂಗೆ ಕೊಟ್ಟಿದ್ದಾನೆ ಒನ್ ಪ್ಲಸ್ ತರ್ಟಿ ತ್ರೀ ಅಂತ. ಒಬ್ಬರು ಮುಖ್ಯ ನ್ಯಾಯಾಧೀಶರು ಮತ್ತು ಉಳಿದಂಥವರು ನ್ಯಾಯಾಧೀಶರು, ಮೂವತ್ತ್ಮೂರು ಜನ ನ್ಯಾಯಾಧೀಶರು ಇರ್ತಾರೆ. ಓಕೆ, ಇಪ್ಪತ್ತಾರನೇ ಐವತ್ತಾರನೇ ಕ್ವಶನ್, ಮುಖ್ಯ ಚುನಾವಣಾಧಿಕಾರಿ ಇತರ ಚುನಾವಣಾ ಆಯೋಗದ ಸದಸ್ಯರನ್ನು ಯಾರು ನೇಮಕ ಮಾಡುತ್ತಾರೆ? ರಾಷ್ಟ್ರಪತಿಯವರು ನೇಮಕ ಮಾಡ್ತಾರೆ. ಕ್ವಶನ್ ನಂಬರ್ ಫಿಫ್ಟಿ ಸೆವೆನ್, ಭಾರತದ ಸಂವಿಧಾನದ ಪೂರ್ವ ಪೀಠಿಕೆ ಯಾವ ಸಂವಿಧಾನದ ಪೂರ್ವ ಪೀಠಿಕೆಯಿಂದ ಪ್ರೇರೇಪಿತಗೊಂಡಿದೆ ಅಂದರೆ ಯಾವ ಸಂವಿಧಾನದಿಂದ ನಾವು ತಗೊಂಡು ತೊಗೊಂಡಿದ್ದೀವಿ ಅಂತ ಪೂರ್ವ ಪೀಠಿಕೆ ಪ್ರಿಯಾಂಬಲ್ನ ಯಾರಿಂದ ತೊಗೊಂಡಿದ್ವಿ? U S A, United States of America. Okay, ಅಮೆರಿಕಾದಿಂದ. ಕೆಳಗಿನವುಗಳಲ್ಲಿ ಯಾವುದು ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯ ಭಾಗವಾಗಿಲ್ಲ? ಸಂಯುಕ್ತ ವ್ಯವಸ್ಥೆ ಇದು ಭಾಗವಾಗಿಲ್ಲ. ಕ್ವಶನ್ ನಂಬರ್ ಫಿಫ್ಟಿ ನೈನ್, ಯಾವ ರಾಷ್ಟ್ರೀಯ ಐಕ್ಯತೆ ಅಡೆತಡೆಗಳು? ಕೋಮುವಾದನೂ ಹೌದು, ರಾಷ್ಟ್ರೀಯ ಪ್ರಾದೇಶಿಕತೆ ಹೌದು, ಜಾತ್ಯತೀತ ಹೌದು, ಎಲ್ಲ ಮೇಲಿನ ಎಲ್ಲವೂ. Right answer option number D. Last question, ಭಾರತದ ಭಾರತದ ರಾಜಕೀಯ ಅಧಿಕಾರದ ಮೂಲ ಜನತೆ, ಅವ್ರ ಕೈಯಾಗೆ ಇದೆ. ಓಕೆ, ಅವ್ರು ಓಟ್ ಹಾಕಿ ಕಳಿಸಿದ್ರೇ ಅವ್ರು ಹೋಗೋದು ಅದು ರಾಜಕೀಯಕ್ಕೆ, ಇಲ್ಲಾಂದರೆ ಇಲ್ಲ. ಜನತೆಯ ಕೈಲಿ ಇರುವಂಥದ್ದು ರಾಜಕೀಯ ಅಧಿಕಾರದ ಮೂಲ ಜನತೆಯ ಕೈಲಿರುವಂಥದ್ದು. ಸೊ ನಮ್ಮ ಚಾನಲ್ನ ಯಾರು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಮ್ಮ ವಿಡಿಯೋಗೆ ನಿಮ್ಮ ಒಂದು ಸಹಕಾರ ಇರಲಿ. ಏನು ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳಿ ಕಮೆಂಟ್ ಬಾಕ್ಸ್ನ ಮುಖಾಂತರ. ಹಾಗೆ ನಮ್ಮ ಚಾನಲ್ನ ಆದಷ್ಟು ಬೇಗ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಮ್ಮ ಇಂದಿನ ಇಂದಿನ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಧನ್ಯವಾದಗಳು.